ಹಿಂದಿ ಅನಿಮಲ್ ಸಿನಿಮಾದಲ್ಲಿ ರೊಮ್ಯಾನ್ಸ್ ಮಾಡಿಬಿಟ್ರೆ, ಓ ಅವನು ಹಿಂದಿ ರಣಬೀರ್ ಕಪೂರ್, ಇನ್ನೊಂದು ಅವನು ರೊಮ್ಯಾನ್ಸು, ಅದು ಬೇರೆ ಥರ ಇರುತ್ತೆ. ಅದೇ ನಮ್ಮ ರೀಜನಲ್ ಲ್ಯಾಂಗ್ವೇಜಲ್ಲೋ ಕನ್ನಡದ ಹೇ ಅವರೆಂತ ಮಾಡಿರ್ತಾರೆ. ಈ ಒಂದು ನೆಗ್ಲೆಕ್ಟು ಖಂಡಿತವಾಗೂ ಇದೆ. ಸ್ಟಾರ್ಗಳೇ ಬೇಕು, ಸ್ಟಾರ್ಗಳೇ ಬೇಕು ಅಂತಂದರೆ ಸ್ಟಾರ್ಗಳು ಮುಂಚೆ ಎಲ್ಲರೂ ಕೂಡ ಹುಟ್ಟು ಮೇಲಿಂದ ಯಾರು ಬಂದವರ ಅದೇ ನೋಡೋದು ಅಂದರೆ ಅವ್ರು ಬಂದಾಗಲೇ ನೋಡಿ, ಇನ್ನೊಂದು ಸ್ವಲ್ಪ ದಿವಸ ಥಿಯೇಟ್ರ್ಗಳನ್ನು ಮುಚ್ತಾರೆ. ಜನನ್ನು ದೂರಕ್ಕಾಗಲ್ಲ ರೀ.
ಕಮಿಟ್ಮೆಂಟ್ ಇರುತ್ತೆ
ಹೇಗೆ ಅಂತ ಹೇಳ್ತೀನಿ ಕೇಳಿ, ಜನಕ್ಕೂ ಒಂದು ಟೈಮ್ ಬೇಕಲ್ವಾ?
ಹೌದು.
ಈಗ ಅವನಿಗೆ ಇಪ್ಪತ್ನಾಲ್ಕು ಗಂಟೆ ಸಿನಿಮಾ ನೋಡೋದೇ ಬೇಸರ ಏನೋ ಅವನಿಗೆ, ಬೇರೆ ಏನೋ ಅವ್ನ ಕೆಲಸ ಇಲ್ವಾ?
Adhva Tv ಎಲ್ಲ ವೀಕ್ಷಕರು ನಮಸ್ಕಾರ, ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರೇ, ಇತ್ತೀಚೆಗೆ ಕನ್ನಡ ಚಿತ್ರರಂಗದ ಗ್ರಹಗತಿಗಳು ಯಾಕೋ ಸ್ವಲ್ಪ ಸರಿ ಇದ್ದಾಗೆ ಕಾಣ್ತಾ ಇಲ್ಲ.
ಸುಖ್ಯತ್ಲ
ಆ ಪದೇ ಪದೇ ಸಿನಿಮಾಗಳ ಸೋಲು, ಹೆಚ್ಚು ಕಡಿಮೆ ಈ ವರ್ಷದಲ್ಲಿ ಆರು ತಿಂಗಳು ಕಳೀತಾ ಬಂದಿದೆ. ಆದರೂ ಕೂಡ ಆ, ಗೆದ್ದಂತಹ ಸಿನಿಮಾಗಳ ಪಟ್ಟಿಯಲ್ಲಿ ಆ ಸಿನಿಮಾಗಳ ಸಂಖ್ಯೆ ಬಹಳ ಕಡಿಮೆ ಇದೆ. ಅದ್ರ ಜೊತೆಗೆ ಆ, ಇತ್ತೀಚೆಗೆ ಸಿನಿಮಾ ಚಿತ್ರ ಚಿತ್ರರಂಗವನ್ನ ಒಂದು ಎರಡು ತಿಂಗಳು ಸ್ತಬ್ಧ ಮಾಡಬೇಕು, ಬಂದ್ ಮಾಡಬೇಕು, ಯಾವುದೇ ರೀತಿಯ ಸಿನಿಮಾಗಳು, ಸ್ಟಾರ್ಗಳ ಸಿನಿಮಾಗಳು ರಿಲೀಸ್ ಆಗ್ತಾ ಇಲ್ಲ, ಚಿತ್ರಮಂದಿರಗಳಿಗೆ ಅಭಿಮಾನಿಗಳು ಚಿತ್ರಪ್ರೇಮಿಗಳು ಬರ್ತಾ ಇಲ್ಲ ಅಂತ ಒಂದು ಕೂಗು ಕೇಳಿ ಬರ್ತಾ ಇದೆ.
ಮಾಡಿಸಿ ಮಾಡಿದ್ರೆ ಎಲ್ಲರನ್ನೂ ಕರೆಯೋದು ಕರೀತಾರೆ.
ಈ ಎಲ್ಲ ವಿಚಾರಗಳ ನಡುವೆ ನಾವಿವತ್ತು ಆ, ಕೆರೆಬೇಟೆ ಚಿತ್ರದ ನಾಯಕರಾದಂತಹ ಹಾಗೂ ನಿರ್ಮಾಪಕರಾದಂತಹ ಶ್ರೀಯುತ ಗೌರಿಶಂಕರ್ ಅವರ ಆಫೀಸ್ ಹತ್ರ ಇದ್ದೀವಿ.
ಅದೇ ಸೈಜೇ, ಅದೇ ಸೈಜೇ.
ಆ, ಈ ವಿಚಾರದ ಬಗ್ಗೆ ಒಂದಷ್ಟು ಚರ್ಚೆಯನ್ನ ಮಾಡೋಣ ಅವ್ರ ಜೊತೆ. ಯಾವ ಕಾರಣಕ್ಕಾಗಿ ಇಂಥ ಒಂದು ಪರಿಸ್ಥಿತಿ ಎದುರಾಗಿದೆ, ಯಾಕೆ ಒಳ್ಳೆ ಸಿನಿಮಾಗಳು ಗೆಲ್ತಾ ಇಲ್ಲ, ಅದ್ರ ಜೊತೆಗೆ ಯಾಕೆ ಚಿತ್ರಮಂದಿರಕ್ಕೆ ಆ, ಚಿತ್ರಪ್ರೇಮಿಗಳು ಬರ್ತಾ ಇಲ್ಲ, ಅದ್ರ ಜೊತೆಗೆ ಚಿತ್ರರಂಗದ ಈ ಸಮಸ್ಯೆಗಳಿಗೆ ಏನೇನು ಪರಿಹಾರ ಸಿಗ್ಬೋದು ಎಲ್ಲವನ್ನ ಅವರಿಂದ ಮಾಹಿತಿ ಪಡೆಯೋಣ. ಅವ್ರೇನ್ ಹೇಳ್ತಾರೆ ಈ ವಿಚಾರವಾಗಿ ಎಂಬುದನ್ನ ಕೇಳೋಣ ಬನ್ನಿ. ಆ, ವೀಕ್ಷಕರೇ, ನಮ್ಮ ಜೊತೆ ಗೌರಿಶಂಕರ್ ಸರ್ ಇದ್ದಾರೆ. ಇಷ್ಟೊತ್ತು ನಾವೇನು ವಿಚಾರಗಳ ಬಗ್ಗೆ ಮಾತಾಡ್ತಿದ್ವಿ, ಆ ವಿಚಾರಗಳ ಬಗ್ಗೆ ಎಷ್ಟು ಗೊಂದಲಗಳಿದಾವೆ ನಮಗೆ, ಅದೆಲ್ಲದಕ್ಕೆ ಅವ್ರ ಹತ್ರ ಪರಿಹಾರ ಕೇಳೋಣ, ಯಾವ ಕಾರಣಕ್ಕೆ ಈ ತರದ ಪರಿಸ್ಥಿತಿ ಇರಬಹುದು ಅಂತ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ ಬ್ರದರ್.
ಸರ್, ಇವತ್ತಿನ ಪರಿಸ್ಥಿತಿಯಲ್ಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಹೊಸಬರ ಚಿತ್ರಗಳಿಗೆ, ಅಂದ್ರೆ ಹೊಸ ನಿರ್ಮಾಪಕ ಆಗಿರ್ಬೋದು, ಹೊಸ ತಂಡ ಆಗಿರ್ಬೋದು, ಅವ್ರ ಸಿನಿಮಾಗಳು ಒಳ್ಳೆ ಕಂಟೆಂಟ್ ಇದ್ರೆ ಅವು ಗೆಲ್ತಾವ ಅಥವಾ ಸೋಲ್ತಾವ?
ಹ್ಞೂ ಇಲ್ಲಿ ಹೇಗೆ ಗೊತ್ತಾ ಬ್ರದರ್, ಈಗ ನನ್ನ ಸಿನಿಮಾದ ಉದಾಹರಣೆ ತೊಗೊಂಡ್ರೆ ಕೆರೆಬೇಟೆಗೆ ಕಳೆದ ಆರು ತಿಂಗಳು ಅಥವಾ ಒಂದು ವರ್ಷದಿಂದ ಇಷ್ಟು ಒಳ್ಳೆ ರಿವ್ಯೂ ಯಾವ ಸಿನಿಮಾಗೂ ಬಂದಿರಲ್ಲ. ಅಂದರೆ ಪ್ರತಿಯೊಂದು ಪತ್ರಿಕೆ ಇರ್ಬೋದು ಅಥವಾ ಒಂದು ಯಾವುದೇ ರೀತಿಯ ಮಾಧ್ಯಮ ಇರ್ಬೋದು ಅಥವಾ ನೋಡಿದಂಥ ಜನ ಇರ್ಬೋದು, ನಮ್ಮ ಸಿನಿಮಾದ ಬಗ್ಗೆ ಏ Kerebete one of the best cinema, one of the ಅಂದರೆ ಹೊಸ ರೀತಿಯ ಪ್ರಯತ್ನ, ಈ ಥರದ್ದು ಸುಮಾರಷ್ಟು ಮಾತುಗಳು ಕೇಳಿಬಂತು. ಆದರೂ ಕೂಡ ನಿಮಗೆ ಜನಗಳು ನಾವು ಅನ್ಕೊಂಡ ಪ್ರಮಾಣದಲ್ಲಿ ಬಂದಿಲ್ಲ. ಅದಕ್ಕೆ ಕಾರಣ ಏನು ಅಂತ ನನಗೆ ಖಂಡಿತವಾಗೂ ತುಂಬ ಕಷ್ಟ. ಒಂದು ಕೆಲವರು ಹೇಳ್ತಾರೆ ಸಿನಿಮಾಗೆ ಜನ ಯಾಕೆ ಬಂದಿಲ್ಲ, ಒಂದು ನೀವು ರಿಲೀಸ್ ಮಾಡಿದ್ದು ಎಕ್ಸಾಮ್ ಟೈಮ್ ಅಂತಾರೆ, ಇನ್ನೊಂದು ಎಲೆಕ್ಷನ್ ಬೂಮ್ ಇತ್ತು ಅಂತಾರೆ, ಅಥವಾ ಇನ್ನೊಂದು ಇಯರ್ ಎಂಡು, ಈ ಥರದ ಹತ್ತಾರು ಕಾರಣ. ನಾನು ಇದೇ ಕಾರಣನ ಇದೇ ಅವ್ರು ಹೇಳಿರೋದನ್ನು ನಮಗೆ ನಾವೇ ಪ್ರಶ್ನೆ ಹಾಕೊಂಡಾಗ ಇದೇ ಮಲಯಾಳಂ ಸಿನಿಮಾನು ಅದೇ ಟೈಮಿಗೆ ರಿಲೀಸ್ ಆಯ್ತು ನಮಗಿಂತ ಒಂದು ಹದಿನೈದು ದಿವಸದ ಮುಂಚೆ. ಅಲ್ಲಿಗೆ ಬಂದರು. ಅದೇ ನಮ್ಮ ಕನ್ನಡದ ಕರ್ನಾಟಕದಲ್ಲೇ ಕನ್ನಡದವರೇ ಮ್ಯಾಕ್ಸಿಮಮ್. ಯಾಕೆಂದರೆ ಈಗ ಕರ್ನಾ ಬೆಂಗಳೂರಿನಲ್ಲಿ ಎಷ್ಟು ಜನ ಮಲಯಾಳೀಸ್ ಇದ್ದಾರೆ, ತುಂಬ ಕಡಿಮೆ ಇರೋದು. ಆ ಸಿನಿಮಾಗೆ ಬಂದ್ರಲ್ಲ.
ಹೌದು.
ಹಾಗಾಗಿ ಅದಕ್ಕೇನು ಪರಿಹಾರ ಅನ್ನೋದು ಕರೆಕ್ಟಾಗಿ ಅರ್ಥ ಆಗ್ತಿಲ್ಲ. ಬಟ್ ನೆಗ್ಲೆಕ್ಟ್ ಅಂತೂ ಮಾಡಿದ್ದಾರೆ, ಕನ್ನಡ ಸಿನಿಮಾನ ನೆಗ್ಲೆಕ್ಟ್ ಮಾಡಿದ್ದಾರೆ.
ಹಾ.
ಯಾಕೆ ಅಂತ ಹೇಳ್ತೀನಿ ಕೇಳಿ. ಈಗ ಬೇರೆ ಭಾಷೆಯಲ್ಲೋ ಇನ್ನೊಂದೆಲ್ಲೋ ಬಂದ್ಬಿಟ್ರೆ ನಿಮಗೆ ಅದು ಏನೋ ಬೇರೆ ಥರ. ಈಗ ಎಕ್ಸಾಂಪಲ್, ಹಿಂದಿ ಅನಿಮಲ್ ಸಿನಿಮಾದಲ್ಲಿ ರೊಮ್ಯಾನ್ಸ್ ಮಾಡಿಬಿಟ್ರೆ, ಓ ಅವನು ಹಿಂದಿ ರಣಬೀರ್ ಕಪೂರ್, ಇನ್ನೊಂದು ಅವನು ರೊಮ್ಯಾನ್ಸು, ಅದು ಬೇರೆ ಥರ ಇರುತ್ತೆ. ಅದೇ ನಮ್ಮ ರೀಜನಲ್ ಲ್ಯಾಂಗ್ವೇಜಲ್ಲೋ ಕನ್ನಡದ ಹೇ ಅವರೆಂತ ಮಾಡಿರ್ತಾರೆ. ಈ ಒಂದು ನೆಗ್ಲೆಕ್ಟು ಖಂಡಿತವಾಗೂ ಇದೆ.
ಆಡಿಯನ್ಸಲ್ಲೂ ಇದೆ. ಹೇಳ್ಬೋದು, ಏಯ್ ಆವಾಗವಾಗ ಒಳ್ಳೊಳ್ಳೆ ಸಿನಿಮಾಗಳಿದ್ದರೆ ನಾವು ಹಿಟ್ ಮಾಡಿಲ್ವಾ ಅಂತ. ಇವ್ರು ಕೇಳಿ ಜನನ ಹೋಗಿ, ಸುಮಾರಷ್ಟು ಜನ ಒಳ್ಳೊಳ್ಳೆ ಸಿನಿಮಾನ ಹಿಟ್ ಮಾಡಿ ಯಾವುದೋ ಒಂದೊಂದು ಬೆರಳೆಣಿಕೆ, ನಾವು ಕಾಂತಾರ ಹಿಟ್ ಮಾಡಿಲ್ವಾ? ಕಾಂತಾರದಲ್ಲಿ ದೊಡ್ಡ ಬ್ಯಾನರ್ ಇತ್ತು, ಆಲ್ರೆಡಿ ರಿಷಬ್ ಶೆಟ್ಟಿ ಅವರು ಎಸ್ಟಾಬ್ಲಿಷ್ ಆಗಿದ್ರು. ಇದನ್ನೆಲ್ಲ ನೋಡ್ಕೊಂಡು ಬಂದು ನೋಡೋದು ಬೇರೆ. ಹೊಸಬ್ರು ಅಂದರೆ ಹೇಗೆ, ಒಂದು ತಂಡನೇ ಹೊಸಬ್ರು, ಅವ್ರಿಗೆ ಯಾವುದೇ ರೀತಿಯ ಬ್ಯಾಕ್ಗ್ರೌಂಡ್ ಇಲ್ಲ, ಯಾವುದೇ ರೀತಿಯ ಅತಿ ದೊಡ್ಡ ಸಪೋರ್ಟ್ ಇಲ್ಲ, ಆದರೆ ಸಿನಿಮಾ ಚೆನ್ನಾಗಿದೆ, ಆದರೂ ನೋಡೋದಕ್ಕೆ ಆಸಕ್ತಿ ಕಡಿಮೆ.
ಅದು ಯಾಕೆ ಈ ತಾತ್ಸಾರ ಮನೋಭಾವನೆ ಒಂದಷ್ಟು ಜನರಲ್ಲಿ ಅಂತ?
ಇಲ್ಲ ಸರ್, ಇಲ್ಲಿ ಸಿನಿಮಾದಲ್ಲಿ ಹೇಳ್ತೀನಿ ಕೇಳಿ, ಸಿನಿಮಾ ಇರಲಿ ಅಥವಾ ಯಾವುದೇ ಒಂದು ಬಿಸ್ನೆಸ್ ಇರಲಿ, ನನ್ನ ಒಂದು ಅನುಭವ ಅಭಿಪ್ರಾಯ ಏನಂತಂದರೆ ಕಂಟೆಂಟು ಇಂಟೆಂಟು ಇವೆಲ್ಲ ಸೆಕೆಂಡ್ರಿ. ಆಮೇಲೆ ಇಲ್ಲಿ ಏನು ಗೊತ್ತಾ ನಿಮಗೆ, ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಹೆಂಗೆ ಅಂತಂದರೆ, ಒಂದು ವಸ್ತು, ಒಂದು ವಿಷದ ಬಾಟ್ಲು ಅಂತ ಅಂದ್ಕೊಳ್ಳಿ, ವಿಷದ ಬಾಟ್ಲನ್ನು ನಾನು ಅಮೃತ ಅಂತ ಹೋ ಅಂತ ಪ್ರಮೋಟ್ ಮಾಡಿ ಜೋರಾಗಿ ಮಾಡಿ ಅದನ್ನು ವಿಷಾನೋ ಅಮೃತನೋ ಅನ್ನೋ ಗೊತ್ತಾಗೋದ್ರೊಳಗಡೆನೆ ದುಡ್ಡೆತ್ತದಿದೆ ಗೊತ್ತಾ ನಿಮಗೆ. ಅದು ಒಂದು ದೊಡ್ಡ ಸ್ಟ್ರಾಟಜಿ.
ಹಾ ಹೌದು.
ನಾನಿಲ್ಲ ಅದ್ಭುತವಾದ ಅಮೃತನೇ ತಯಾರು ಮಾಡಿ ಇಟ್ಕೊಂಡಿದ್ದೀನರಪ್ಪ ಅಂತ ಪಬ್ಲಿಸಿಟಿ ಮಾಡಿಲ್ಲ ಅಂದರೆ ಜನಕ್ಕೆ ಯಾರಿಗೂ ಗೊತ್ತಲ್ಲ. ಆದರೆ ನನ್ನ ಸಿನಿಮಾ ಪಬ್ಲಿಸಿಟಿನೂ ಮಾಡಿದ್ವಿ, ಎಲ್ಲದನ್ನೂ ಮಾಡಿದ್ವಿ, ಆದರೂ ಕೂಡ ನಿಮ್ಮ ಪಬ್ಲಿಸಿಟಿಲಿ ತುಂಬ ವಿಧ ಇದೆ. ಅಂದರೆ ಹೆಂಗಂತಂದರೆ ಜನನ್ನ ಒಂಥರ ನಿಮಗೆ ಮಂಕು ಮಾಡಿ ಕರ್ಸೋದೊಂದು ಬೇರೆ ಇದೆ, ಅದನ್ನು ನಮ್ಗೆ ಕರ್ಸೋದಕ್ಕಾಗಿಲ್ಲ. ನಾವೇನಂತಂದ್ರೆ ಓನ್ಲಿ ಕಂಟೆಂಟ್ ಹಿಂಗೆ ಮಾಡಿದ್ದೀವಿ, ಸಿನಿಮಾ ಹಿಂಗೆ ಮಾಡಿದ್ದೀವಿ, ಬನ್ನಿ ಖಂಡಿತವಾಗೂ ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡಿದ್ದೀವಿ. ಬಟ್ ಯಾವುದಕ್ಕೂ ಅಷ್ಟು ಸುಲಭಕ್ಕೆ ಜನ ಹೊರಗೆ ಬಂದಿಲ್ಲ ನೋಡಿ.
ಅಂದ್ರೆ ನೇರವಾಗಿ
ನಂದೊಂದಕ್ಕೆ ಸಿನಿಮಾ ಕೇಳ್ತಿಲ್ಲ, ಶಾಕಾರಿ ಅಂತ ಒಂದು ಸಿನಿಮಾ ಅಂತ, ಅದ್ರ ಬಗ್ಗೆನೂ ತುಂಬ ಒಳ್ಳೆ ರಿಪೋರ್ಟ್ ಇತ್ತು. ಕೆರೆಬೇಟೆ ನಮ್ಮ ಸಿನಿಮಾ, ಅದಾದ ನಂತರ ಬಂದಂಥ ಇನ್ನೂ ಬ್ಲಿಂಕು, ಈ ಥರದೊಂದಿಷ್ಟು ಸಿನಿಮಾಗಳು.
ಹೌದು
ಅದೇನೋ ಗೊತ್ತಿಲ್ಲ ನೋಡಿ, ಒಂದೇ ತಿಂಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಪಟ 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 ಬಂದು, ಬಟ್ ಯಾವುದಕ್ಕೂ ಕೂಡ ಅಂಥ ಒಂದು ರೆಸ್ಪಾನ್ಸ್ ಸಿಕ್ಕಿಲ್ಲ.
ಸರ್. ಹಾಗೆ ಆ, ಕನ್ನಡ ಇಂಡಸ್ಟ್ರಿಯಲ್ಲಿ ಪರ್ಟಿಕ್ಯುಲರ್ ಆಗಿ ತಗೊಂಡ್ರೆ ಸ್ಟಾರ್ಗಳ ಸಿನಿಮಾ ಅಂತ ಜನ ಕಾಯ್ತಾರೆ, ಜೊತೆಗೆ ಚಿತ್ರಮಂದಿರಗಳು ಕೂಡ ಕಾಯ್ತವೆ, ನಿರ್ಮಾಪಕರುಗಳು ಕೂಡ ಸ್ಟಾರ್ಗಳ ಸಿನಿಮಾ ಮಾಡ್ಬೇಕಂತ ಆ, ಒಂದು ರೀತಿಯ ಒದ್ದಾಟ ಅವರಿಗೆ, ನಾವು ಸ್ಟಾರ್ಗಳ ಸಿನಿಮಾನೇ ಪ್ರೊಡ್ಯೂಸ್ ಮಾಡಬೇಕು ಅಂತ ಕ್ಯೂ ಅಲ್ಲಿ ನಿಂತಿರ್ತಾರೆ.
ಹೌದು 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 ಹೌದು
ಸೊ ಹೀಗಾದ್ರೆ ಒಳ್ಳೊಳ್ಳೆ ಕಂಟೆಂಟ್ ಇರುವಂತಹ ಹೊಸ ನಿರ್ದೇಶಕರು, ಹೊಸ ನಾಯಕರು, ಹೊಸ ನಾಯಕಿ ಅಥವಾ ಹೊಸ ತಂಡ, ಅವರ ಪರಿಸ್ಥಿತಿ ಏನು, ಅವ್ರ ಪಾಡೇನು, ಅವ್ರು ಹೇಗೆ ತಮ್ಮನ್ನ ತಾವು ಗುರುತಿಸ್ಕೋಬೇಕು ಇಂಡಸ್ಟ್ರಿಯಲ್ಲಿ?
ತಂಡ ಇಲ್ಲಿ ನೋಡಿ, ಆ ಥರನೇ ಬರೀ ಸ್ಟಾರ್ಗಳೇ ಬೇಕು ಸ್ಟಾರ್ಗಳೇ ಬೇಕು ಅಂತಂದರೆ ಸ್ಟಾರ್ಗಳು ಮುಂಚೆ ಎಲ್ಲರೂ ಕೂಡ ಹುಟ್ಟು ಮೇಲಿಂದ ಯಾರು ಬಂದವರ ಎಲ್ಲರೂ ಕೂಡ ನಿಧಾನವಾಗಿ ಅವತ್ತಿನ ಕಾಲ ಅವತ್ತಿನ ಕಾಲಘಟ್ಟದಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರು ಹುಟ್ಟು ಬಂದರು. ಈಗ ನಮ್ಮ ಪರಿಸ್ಥಿತಿ ಹೇಗಾಗಿದೆ, ಕಳೆದ ಸುಮಾರು ವರ್ಷಗಳಿಂದ ಕನ್ನಡ ಇಂಡಸ್ಟ್ರಿಯಲ್ಲಿ ನಿಮಗೆ ದೊಡ್ಡ ದೊಡ್ಡ ಈಗ ಆರ್ಟಿಸ್ಟ್ ಅಂದರೂ ನಾಲ್ಕು ಜನ ನಿಮ್ಮ ಬೆರಳೆಣಿಕೆಯಲ್ಲಿ ಸ್ಟಾರ್ಗಳಂತ ಹೇಳ್ಬೋದು. ಅದೇ ನಿಮ್ಗೆ ತೆಲುಗು, ತಮಿಳು, ಬೇರೆ ಭಾಷೆಯಲ್ಲಿ ನಿಮಗೆ ಮಿನಿಮಮ್ ಅಂತ ಅಂದರೆ ಒಂದು ಕತೆ ನೀವು ಮಾಡ್ಕೊಂಡ್ರೆ ಅವನಲ್ಲ ಅಂದರೆ ಇವನು ಅನ್ನೋ ಒಂದು ಆಪ್ಷನ್ ಇಟ್ಕೊಳ್ಳೋಷ್ಟು ಹತ್ತರಿಂದ ಹದಿನೈದು ಜನ ಸ್ಟಾರ್ಗಳಿದ್ದಾರೆ. ಇವತ್ತಿಲ್ಲಿ ಸ್ಟಾರ್ಗಳ ಕೊರತೆ ಅಥವಾ ಇನ್ನೊಂದು ಆಗಕ್ಕೆ ಹೋಗಿ ತಾನೇ ಚಿತ್ರಮಂದಿರ ಏನು ಇವತ್ತು ಹೇಳ್ತಾರೆ, ಯಾವುದೇ ಒಂದು ಫ್ಯಾಕ್ಟ್ರಿ ಮಾಡಲಿ ಅಥವಾ ಏನೇ ಒಂದು ಮಾಡಲಿ, ಅದಕ್ಕೆ ಮೆಟೀರಿಯಲ್ ಅನ್ನೋದು ಬರ್ತಾ ಇದ್ರೆ ಮಾತ್ರ ತಾನೇ ರನ್ನಿಂಗ್ ಆಗಿರುತ್ತೆ. ಇಲ್ಲಿ ಮೆಟೀರಿಯಲ್ಲೇ ಇಲ್ಲ. ಈಗೇನು ಸ್ಟಾರ್ ಅಂತಾರೆ, ಅವ್ರ ಕಡೆಯಿಂದ ಮೆಟೀರಿಯಲ್ಲೇ ಇಲ್ಲ, ಅವ್ರ ಕಡೆಯಿಂದ ಸಿನಿಮಾನೇಗಳು ಬರ್ತಿಲ್ಲ. ಅವ್ರದ್ದು ಸಮಸ್ಯೆ ಅಲ್ಲ ಅದು. ಇರೋದೇ ಮೂರ್ನಾಲ್ಕು ಜನ ಸ್ಟಾರು, ಎಲ್ಲರೂ ಪ್ಯಾನ್ ಇಂಡಿಯಾ ರೇಂಜಿಗೆ ಸಿನಿಮಾ ಮಾಡಬೇಕು ಅಂತ ಒದ್ದಾಟ ಮಾಡೋ ಅಷ್ಟೊತ್ತಿಗೆ ಎಷ್ಟು ಸಿನಿಮಾ ಮಾಡೋಕ್ಕಾಗತ್ತೆ ಅವರು?
ಹೌದು.
ಅದೇ ನಮ್ಮ ಜನ ಈಗ ಕಂಟೆಂಟ್ ಸಿನಿಮಾ ಬಂದಾಗ, ಒಬ್ಬೊಬ್ಬ ಹೊಸ ಹೊಸ ಹೀರೋ ಬಂದಾಗ, ಖಂಡಿತವಾಗೂ ಸಿನಿಮಾ ಚೆನ್ನಾಗಿದೆ ಅಂತ ಕಿವಿಗೆ ಬಂದಾಗ ಬೇರೆ ಸಿನಿಮಾನ ಓಡೋಗಿ ನುಗ್ಗೋಗಿ ಮರುದಿವಸನೇ ನೋಡೋದನ್ನು, ಹೊಸಬ್ರದ್ದು ಕಂಟೆಂಟ್ ಚೆನ್ನಾಗಿದೆ ಇನ್ನೊಂದು ಒಳ್ಳೆ ಸಿನಿಮಾ ಅಂತ ಅಂದ್ರೆ ಒಂದು ವಾರ ಹತ್ತು ದಿವಸ ಆದರೂ ಬರೋದೇ ಇಲ್ಲ ಥಿಯೇಟ್ರ್ ಕಡೆಗೆ. ನೋಡೋಣ ಫಿಫ್ಟಿ ಡೇಸ್ ಹೋದ್ಮೇಲೆ ಬರೋಣ, ಫಿಫ್ಟಿ ಡೇಸ್ ಹೋಗ್ಬೇಕಂದ್ರೆ ನೀವೆಲ್ಲ ಬಂದ್ರೆ ತಾನೇ ಫಿಫ್ಟಿ ಡೇಸ್ ಹೋಗೋದು. ನಮ್ಮಂಥವ್ರು ಯಾರೂ ಕೂಡ ಒಂದು ಹೊಸ ಒಂದು ಯಾವುದೇ ಒಂದು ಫೀಲ್ಡಿಗಾದರೂ ಹಳೆ ನೀರು ಜೊತೆಗೆ ಹೊಸ ನೀರು ಬಂದು ಸೇರ್ತಾನೆ ಇದ್ದರೆ ಮಾತ್ರ ಅದೊಂದು ಯೋಗ್ಯವಾಗಿರುತ್ತೆ. ಇಲ್ಲ ಅಂತಂದ್ರೆ ಏನಾಗುತ್ತೆ ಹೇಳಿ, ಹಳೆ ನೀರು ಹಾಗೇ ಹೋಗ್ತಾ ಇದ್ದರೆ ಆ ನೀರಿನ ನಿಧಾನವಾಗಿ ಆ ನೀರಿನ ಒಂದು ಶಕ್ತಿ ಕುಂದುತ್ತಾ ಹೋಗುತ್ತೆ. ನಮ್ಮ ಇಂಡಸ್ಟ್ರಿ ಕಥೆನೂ ಅದೇ ಆಗಿರೋದು.
ಹೌದು.
ನೀವು ಹೊಸ ಹೊಸ ಆರ್ಟಿಸ್ಟ್ಗಳು, ಹೊಸ ಹೊಸ ಸ್ಟಾರ್ಗಳು, ಹೊಸ ಹೊಸ ಡೈರೆಕ್ಟರ್ಗಳು, ಹೊಸ ಹೊಸ ಟೆಕ್ನಿಷಿಯನ್ಸ್ಗಳು ಬರ್ತಾ ಹೋದಾಗ ಸಿನಿಮಾ ಕಂಟೆಂಟು ಇನ್ನೊಂದು ಬರ್ತಾ ಹೋಗುತ್ತೆ. ಆವಾಗ ಆ್ಯಕ್ಟಿವ್ ಆಗಿರುತ್ತೆ ಏನು ಹೇಳಿ, ಥಿಯೇಟ್ರುಗಳಿಗೆ ಎಲ್ಲಿಗೆಲ್ಲ ಸಪ್ಲೈ ಇರುತ್ತೆ.
ನಿಜ.
ಈಗೆಲ್ಲ ಒಳ್ಳೊಳ್ಳೆ ಸಿನಿಮಾಗಳು ಕಂಟೆಂಟ್, ಈಗ ನಮ್ಮದೇ ಕೆರೆಬೇಟೆ ಸಿನಿಮಾ ಖಂಡಿತವಾಗೂ ಹೇಳ್ತೀನಿ ದೊಡ್ಡ ಹಿಟ್ ಆಗೋಂಥ ಸಿನಿಮಾ, ಬಟ್ ಒಳ್ಳೆ ರಿವ್ಯೂ ಬಂದಂಥ ಸಿನಿಮಾ. ಆದರೂ ಕೂಡ ಜನ ನಾವು ಅಂದ್ಕೊಂಡು ಹಂತಕ್ಕೆ ಬಂದಿಲ್ಲ. ಪ್ರತಿಯೊಂದು ಥಿಯೇಟ್ರಲ್ಲೂ ನೂರು ಜನ, ನೂರೈವತ್ತು ಜನ, ಅರುವತ್ತು ಜನ, ಎಪ್ಪತ್ತು ಜನ ಇದ್ದರೆ ಎಷ್ಟು ದಿವಸ ಸಿನಿಮಾ ನಿಲ್ಸೋಕ್ಕೆ ಸಾಧ್ಯ?
ಹೌದು.
ಇದೇ ಸಿನಿಮಾ ಒಂದು ರೇಂಜಿಗೆ ಹಿಟ್ಟಾಗಿ ಹೋಗ್ಬಿಟ್ಟಿದಾಗ ನಮಗೇನಾಗೋದು ನೆಕ್ಸ್ಟ್ ನಮ್ಮ ಇಡೀ ತಂಡಕ್ಕೆ ಒಂದು ದೊಡ್ಡ ಹುಮ್ಮಸ್ಸು ಬಂದಿರೋದು. ನಮ್ಮದು ಅಂದರೆ ಇದೇ ಥರದ ಬೇರೆ ಬೇರೆ ಎಲ್ಲರಿಗೂ ಅದಾಗ್ತಾ ಇಲ್ವಲ್ಲ. ಇರೋದೇ ಐದು ಜನ ರೀ, ಅವ್ರು ಎಷ್ಟು ಸಿನಿಮಾ ಏನು ಮಾಡೋಕ್ಕಾಗತ್ತೆ? ನೀವು ಅವ್ರದ್ದೇ ನೋಡೋದು ಅಂದರೆ ಅವ್ರು ಬಂದಾಗಲೇ ನೋಡಿ, ಇನ್ನೊಂದು ಸ್ವಲ್ಪ ದಿವಸ ಥಿಯೇಟ್ರ್ಗಳನ್ನು ಮುಚ್ತಾರೆ. ಈಗ ಥಿಯೇಟ್ರ್ ಅವರಿಗೆ ಎಷ್ಟು ಮೇಂಟೆನೆನ್ಸ್ ಇರುತ್ತೆ, ಒಂದು ಸಣ್ಣದೊಂದು ಅಂಗಡಿ ಥರದ ಗೋಡನ್ ಮೇಂಟೈನ್ ಮಾಡೋದೇ ಎಷ್ಟು ಕಷ್ಟ ಇದೆ. ಅಂಥದ್ರಲ್ಲಿ ಸಾವಿರಾರು ಜನ ಕೂತ್ಕೊಳ್ಳೋಂಥ ಒಂದು ಥಿಯೇಟ್ರ್ ಮೇಂಟೈನ್ ಮಾಡಬೇಕು ಅಂತಂದರೆ ಅವನಿಗೂ ಕೂಡ ದುಡಿಮೆ ಆಗಬೇಕಲ್ಲ.
ಹೌದು.
ಆ ದುಡಿಮೆನೇ ಆಗ್ತಿಲ್ಲ, ಅದಕ್ಕೆ ಸಿನಿಮಾಗಳೇ ಬರ್ತಿಲ್ಲ. ಯಾವತ್ತು ಜನ ಹೇಗೆ ಗೊತ್ತಾ, ಒಂದು ಕ್ರೇಜ್ ಅಂತ ಒಂದು ದೊಡ್ಡ ಒಂದು ಸಿನಿಮಾ ಹೋಗ್ತಾ ಇರಬೇಕು, ಅದ್ರ ಜೊತೆಗೆ ಇನ್ನೊಬ್ಬ ಹೊಸಬ. ಮುಂಚೆ ಇವ್ರುಗಳೆಲ್ಲ ಬೆಳೆದಿದ್ದ ಹಾಗೇನೆ, ಯಾರ್ದೋ ಒಬ್ರು ದೊಡ್ಡ ಸ್ಟಾರ್ ಸಿನಿಮಾ ಹೋಗ್ತಿದೆ, ಹಿಂದ್ಗಡೆ ಇವ್ರ ಸಿನಿಮಾ ಬಿಟ್ಟರೆ ಜನ ಹೊರಗಡೆ ಹೊರಟು ಬರೋಕೆ ಒಂದು ಮೂಡ್ ಕ್ರಿಯೇಟ್ ಆಗಿರುತ್ತೆ. ಅವಾಗ ಇವ್ರ ಸಿನಿಮಾನ ಬಂದು ನೋಡ್ತಾರೆ. ಇಷ್ಟೇ ಆದರೆ ಇನ್ನು ಕೇವಲ ಇನ್ನು ಎರಡೇ ವರ್ಷದಲ್ಲಿ ನೆನ್ಪಿಟ್ಕೊಳ್ಳಿ, ಕನ್ನಡ ಇಂಡಸ್ಟ್ರಿಲಿ ಇನ್ನೊಂದು ಈಗ ಐನೂರೇನೋ ಸಿಂಗಲ್ ಸ್ಕ್ರೀನ್ ಇರಬೇಕು, ಒಂದು ಮುನ್ನೂರಕ್ಕೆ ಬರುತ್ತೆ. ಆಮೇಲೆ ಹೆಂಗಂದ್ರೆ ಈಗ ಡಬ್ಬಿಂಗು ಸಿನಿಮಾ ಅಲ್ಲಿ ಈಗ ಅಲ್ಲು ಅರ್ಜುನು ಇನ್ನೊಂದು ಎಲ್ಲ ಭಾಷೆಯಲ್ಲಿ ಫಸ್ಟ್ ಫಸ್ಟಿಗೆ ಕೇಳ್ತಾ ಹೆಂಗೆ ಅನ್ಸತ್ತಂದ್ರೆ, ಅಯ್ಯೋ ಡಬ್ಬಿಂಗು ನಮ್ಮ ಕನ್ನಡ ಅಲ್ಲ ಒಂದು. ಈಗ ನಿಧಾನ ಅಡ್ಜಸ್ಟ್ ಆಗ್ತಾ ಹೋಗ್ಬಿಟ್ರು ಅವ್ರ ಭಾಷೆಗೆ, ಅವ್ರ ವಾಯ್ಸಿಗೆ. ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಅದೇ ನಮ್ಮ ಕನ್ನಡ ಅನ್ನೋ ಥರ ಆಗೋಗುತ್ತೆ. ಅವಾಗ ಇದು ಯಾವ ಸಿನಿಮಾಗಳದ್ದು ಅವಶ್ಯಕತೆ ಇರಲ್ಲ ಅವರಿಗೆ.
ಅಂದ್ರೆ ಹೌದು, ಪರಭಾಷೆಯ ಸಿನಿಮಾಗಳು ನೇರವಾಗಿ ಥಿಯೇಟರ್.
ಖಂಡಿತ ಬರುತ್ತೆ ನೇರವಾಗಿ. ಈಗ ನಿಮಗೆ ನೋಡಿ, ಫಸ್ಟ್ ಯಾವ್ದಾದ್ರು ಈಗ ಒಂದು ಮೂರು ವರ್ಷದ ಹಿಂದೆ ಡಬ್ ಮಾಡಿದಂಥ ಸಿನಿಮಾಗಳು ನಿಮ್ಗೆ ಹೇಗಾಗೋದಂತ, ಅಯ್ಯೋ ಕನ್ನಡ ಅಷ್ಟು ನೀಟಾಗಿ ಮಾತಾಡ್ತಿಲ್ಲಲ್ಲ, ಒಂದು ಫ್ಲೂಯೆನ್ಸ್ ಇಲ್ವಲ್ಲ, ಕನ್ನಡದಲ್ಲಿ ನಮ್ಮ ಸೊಗಡು ಇಲ್ವಲ್ಲ, ಶೈಲಿ ಇಲ್ವಲ್ಲ ಅನ್ಸುತ್ತೆ.
ಹ್ಮ್.
ಈಗ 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 ಡಬ್ಬಿಂಗ್ ಸಿನಿಮಾ ನೋಡಿ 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 ಟಿ ವಿಲಿ ಅಲ್ಲಿ ಇಲ್ಲಿ ಥಿಯೇಟ್ರಲ್ಲಿ, ಓ ಇದೇ ನಮ್ಮ ಕನ್ನಡ ಹಿಂಗೆ ಇರೋದು ಅವ್ರದ್ದು ಹಾಗೆ ಈಗ ಅಭ್ಯಾಸ ಆಗೋದಲ್ವೇನ್ರಿ, ಪ್ರತಿಯೊಂದಕ್ಕೂ ಕಿವಿ ಕೇಳ್ತಾ ಕೇಳ್ತಾ ನೋಡ್ತಾ ನೋಡ್ತಾ ಆ ಅಭ್ಯಾಸ ಆಗ್ತಾ ಇದೆ.
ಹೌದು ಹೌದು.
ಆ ಅಭ್ಯಾಸ ಹಂಡ್ರೆಡ್ ಪರ್ಸೆಂಟ್ ಆಯಿತು ಅಂದರೆ ಇವ್ರು ಯಾರಿಗೂ ಮೂರು ಕಾಸಿನ ಬೆಲೆ ಇರಲ್ಲ.
ಸರಿ, ಈ ಚಿತ್ರಮಂದಿರಗಳು ಬಹಳ ಮುಖ್ಯ.
ಹೌದು.
ಒಬ್ಬ ಸಿನಿಮಾವನ್ನ ತಯಾರು ಮಾಡಿ ರೆಡಿ ಇಟ್ಕೊಂಡಿದ್ದಾರೆ ಅಂದ್ರೆ ಅವ್ರಿಗೆ ಚಿತ್ರಮಂದಿರಗಳು ಬಹಳ ಮುಖ್ಯ ಆಗುತ್ತೆ.
ಹ್ಞೂ
ಈ ಹೊಸ ಆ, ತಂಡಕ್ಕೆ ಚಿತ್ರಮಂದಿರಗಳಿಂದ ಸಹಕಾರ ಸಿಗ್ತಾ ಇದೆಯಾ, ಅಥವಾ ಅವರು ಏನಾದ್ರೂ ತಾತ್ಸಾರ ಮನೋಭಾವನೆ ಇದೆಯಾ ಅವರಿಗೆ? ಹೊಸ ಸಿನಿಮಾಗಳನ್ನ ನಾವು ತಗೊಳ್ಳೋದಿಲ್ಲ, ನಮಗೆ ಬೇಕಾಗಿಲ್ಲ, ಆ ಥರದ್ದು ಏನಾದ್ರು ಮನೋಭಾವನೆ ಇದೆ?
ಇಲ್ಲ, ಇಲ್ಲೇನು ಗೊತ್ತಾ, ಥಿಯೇಟ್ರವ್ರನ್ನೂ ನೀವು ದೂರೋದಕ್ಕಾಗಲ್ಲ. ಹಾಗಂತೇಳಿ ಹೊಸ ಸಿನಿಮಾಗಳು ಮಾಡಿದಂಥ ತಂಡ ಎಷ್ಟೋ ಒಳ್ಳೊಳ್ಳೆ ಸಿನಿಮಾ ಅಂತ ಅನ್ಸ್ಕೊಂಡು ಕೂಡ ಇದು ಮಾಡೋಕೆ ಇಲ್ಲಿ ಹೆಂಗೆ ಗೊತ್ತಾ, ತುಂಬ ನಿಮಗೊಂಥರ ಈ ಧರ್ಮ ಸಂಕಟದ ಪರಿಸ್ಥಿತಿ, ಜನನೂ ಒಂದೊಂದು ಸರಿ ದೂರಕ್ಕಾಗಲ್ಲ. ಹೇಳ್ತೀನಿ ಕೇಳಿ, ಈಗ ನಮ್ಮದೇ ಅದು ನಮ್ಮದೇ ಸಿನಿಮಾನೇ ನಾವು ಉದಾಹರಣೆ ತಗೋಬೇಕು. ಕೆರೆಬೇಟೆ ತುಂಬ ಚೆನ್ನಾಗಿದೆ ಅಂತ ಅಂದರೆ ಜನ ಇಮ್ ಸ್ಟಾರ್ ಸಿನಿಮಾ ತುಂಬ ಚೆನ್ನಾಗಿದೆ ಅಂತಂದರೆ ಇಮ್ಮಿಡಿಯೇಟ್ ಮರು ದಿವಸನೇ ಹೊರಡ್ತಾರೆ.
ಹೌದು
ನಮ್ಮಂಥ ಸಿನಿಮಾಗಳಿಗೆ ಏನು ಗೊತ್ತಾ, ತುಂಬ ಚೆನ್ನಾಗಿದೆ ಅಂತಂದರೆ ಒಬ್ಬ ಹೇಳಿದರೆ ಹೊರಡಲ್ಲ, ಒಬ್ಬ ಇಬ್ಬ ಮೂರು ನಾಲ್ಕು ಜನ ಹೇಳಿದ ನಂತರ ನಿಧಾನವಾಗಿ ಒಂದು ವಾರದ ನಂತರ ನಿಧಾನವಾಗಿ ಹೊರಡೋಕ್ಕೆ ಶುರು ಮಾಡ್ತಾರೆ ಹೊರಗಡೆ, ಈ ಸಿನಿಮಾ ಚೆನ್ನಾಗಿದೆ ಅಂತ ನೋಡೋಣ. ಅಲ್ಲಿ ತನಕ ಥಿಯೇಟ್ರವ್ನು ಏನು ಡಿಸೈಡ್ ಮಾಡ್ತಾನೆ ಅಂತ ಅಂದರೆ, ಈ ಒಂದು ವಾರದ ತನಕನೂ ಜನ ಫ್ಲೋ ಕಡಿಮೆ ಇದ್ದಾಗ ಜನಕ್ಕೆ ಈಗ ಆಲ್ರೆಡಿ ಒಂದು ನೋಡ್ಬೇಕು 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 ಅಂತ ಹುಟ್ಟಿರುತ್ತೆ. ಅಷ್ಟೊತ್ತಿಗೆ ಒಂದು ಥಿಯೇಟ್ರಲ್ಲಿ ಜನ ಬಂದಿಲ್ವಲ್ಲ, ಮೊದಲನೇ ವಾರದಲ್ಲೇ ದೊಡ್ಡ ಸ್ಟಾರ್ ಸಿನಿಮಾನ ಒಂದೇ ವಾರ ಅಲ್ಲ, ಒನ್ ಅವರ್ ಒಂದು ಶೋಲ್ ಡಿಸೈಡ್ ಮಾಡಿ ಹಾಕ್ಬಿಡ್ಬೋದು. ಹೊಸಬ್ರು ಸಿನಿಮಾನ ಅಷ್ಟು ಬೇಗ ಡಿಸೈಡ್ ಮಾಡೋಕ್ಕಾಗಲ್ಲ ನಿಮಗೆ. ಒಳ್ಳೆ ಕಂಟೆಂಟ್ ಸಿನಿಮಾ ಅಂತ ಗೊತ್ತಾಯಿತು ಅಂತಂದರೆ ಥಿಯೇಟ್ರವ್ನು ಕೂಡ ಕಾಯಬೇಕು ಒಂದು ವಾರ ಎರಡು ವಾರ. ಇಲ್ಲ ಈ ಸಿನಿಮಾ ಅವ್ರಿಗೂ ಕೂಡ ಹತ್ತಾರು ಸಿನಿಮಾ ನೋಡಿರ್ತಾರಲ್ಲ, ಒಂದು ಸಿನಿಮಾನ ಅಳೆಯುವಂಥ ಯೋಗ್ಯತೆ ಅವ್ರಿಗೂ ಇರುತ್ತಲ್ಲ. ಅವ್ರು ಇಲ್ಲ ಈ ಸಿನಿಮಾ ಇದು ಚೆನ್ನಾಗಿದೆ, ಇದು ಒಂದು ಎರಡು ವಾರಕ್ಕಾದರೆ ಇದು ಖಂಡಿತವಾಗೂ ಜನ ಬರ್ತಾರೆ. ಅಲ್ಲಿ ತನಕ ಅವ್ರು ತಾಳ್ಮೆ ಕೊಟ್ಕೊಂಡು ನಮಗೂ ಎಲ್ಲ ಅವಕಾಶ ಕೊಟ್ಟರೆ ಖಂಡಿತವಾಗೂ ಜನ ಬರ್ತಾರೆ. ಇದು ಎಲ್ಲಿ ಉದಾಹರಣೆ ಅಂತ ಹೇಳ್ತೀನಿ ಕೇಳಿ. ಮೊನ್ನೆ ಚಿತ್ರದುರ್ಗ ಹೋಗಿದ್ದೆ, ಒಂದು ಹೋಟೆಲ್ ಉಪಾಧ್ಯಾಯ ಅಂತ, ಅಲ್ಲಿ ಮಿನಿಮಮ್ ಅಂದರೆ ಹತ್ತು ಜನ ಬಂದು ನನ್ನ ಹುಡುಗರು ಅಲ್ಲಿ ಸಪ್ಲೈ ಮಾಡೋರೆಲ್ಲ ಮಾತಾಡ್ಸಿದ್ರು. ಅದರಲ್ಲಿ ಎರಡೇ ಜನ ನನ್ನ ಸಿನಿಮಾ ನೋಡಿದ್ದು ಬಿಟ್ಟರೆ ಉಳಿದವ್ರು ಸಿನಿಮಾ ನೋಡಿಲ್ಲ. ಬಟ್ ಎಲ್ಲರಿಗೂ ನಾನು ಗುರ್ತ. ಯಾವರೆಲ್ಲರೂ ಏನು ಹೇಳಿದ್ರು, ಸರ್ ನಾನು ಚಿತ್ರದುರ್ಗದಲ್ಲಿ ಸಿನಿಮಾ ಇನ್ನೊಂದು ಮಾ ನಾಡ್ದು ನನಗೆ ಸೊ ನಂದು ವೀಕ್ಲಿ ಹಾಫ್ ಬಂದು ಮಂಗಳವಾರ ಇತ್ತು, ನಾನು ಸಿನಿಮಾ ನೋಡೋಣ ಅಂದ್ಕೊಂಡೆ. ಇನ್ನೊಬ್ಬ ನಂದು ಗುರುವಾರ ಇತ್ತು, ಆದರೆ ಸರ್ ಒಂದೇ ವಾರದಲ್ಲಿ ತೆಗೆದು ಬಿಟ್ಟಿದ್ರು ಸಿನಿಮಾನ. ಒಂದು ಹೋಟೆಲಲ್ಲಿ ಕೆಲಸ ಮಾಡೋವಂಥ ನಲವತ್ತೈವತ್ತು ಜನ ಇರೋ ಜಾಗದಲ್ಲಿ ಒಂದು ಹತ್ತು ಜನ ಅವ್ರು ನೋಡಬೇಕು ಅಂತ ಅನ್ಕೊಂಡಾಗ, ಅಂದರೆ ಅವರು ನಾನು ಕೇಳ್ಬೋದು, ಏ ನೀನು ಮರು ದಿವಸನೇ ಹೋಗೋಣ, ಅವನಿಗೆ ಬೇರೆ ಕೆಲಸ ಇರಲ್ವಾ, ಯಾವತ್ತೋ ನೋಡ್ತಾನೆ ಒಂದು ವಾರದ ನಂತರ. ಅಲ್ಲಿ ತನಕ ಅವಕಾಶಗಳಾಗಲ್ಲ ಇಲ್ಲಿ. ಆ ಅವಕಾಶಗಳಾಗದೇ ಇದ್ದಾಗ ಈಗ ಸ್ಟಾರ್ ಸಿನಿಮಾ ಆದರೆ ನೀವು ಒಂದು ವಾರಗಟ್ಟಲೆ ಕಾಯೋದು ಬೇಕಾಗಿಲ್ಲ, ಒಂದೇ ಶೋಲಿ ಹೇಳ್ಬಿಡ್ತಾರೆ.
ಹೌದು, ಅಂದ್ರೆ ಅವ್ರು
ನಮ್ಮ ಸಿನಿಮಾಗಳಿಗೆ ಒಂದೇ ಶೋಲಿ ಹೇಳೋಕ್ಕೆ ಒಂದೇ ಸರಿ ನುಗ್ವರ ಅಂತ ನಮಗೆ ಆ ಒಂದು ಹೆಸರು, ಕೀರ್ತಿ, ಕಿರೀಟ ಅಥವಾ ಹಿಂದ್ಗಡೆಗೆ ಯಾರೋ ಒತ್ತಿ ನಮ್ಮನ್ನು ಮುಂದಕ್ಕೆ ಕಳಿಸೋ ಅಂಥ ದೊಡ್ಡ ಬ್ಯಾಕ್ಗ್ರೌಂಡು ಇದು ಯಾವುದೂ ಇಲ್ಲದಿದ್ದಾಗ ನಮಗೆ ಅವಕಾಶ ಕೊಡಬೇಕದು ಥಿಯೇಟ್ರವರು. ಬಟ್ ಥಿಯೇಟ್ರವ್ರು ಏನು ಥಿಯರಿ ಹೇಳ್ತಾರೆ ನಿಮಗೆ, ಒಂದು ವಾರಗಟ್ಟಲೆ ಜನ ಕಡಿಮೆ ಬಂತು ಅಂದ್ರೆ ನಾವು ಹಿಂಗ್ರಿ ಮೇಂಟೈನ್ ಮಾಡೋದು ಅಂತಾರೆ. ಆದರೆ ಒಂದು ಚೂರು ಎಷ್ಟೋ ಸಿನಿಮಾಗಳು ಹಾಗೆ ಆಗೋದು. ನಿಮಗೀಗ ಅಗಿತಾ ಇರ್ತೀರ ನೆಲದಲ್ಲಿ, ಅಗಿತಾ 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 ಬೋರ್ವೆಲ್ ಹೊಡಿತಾ ಇದ್ದೀರ, ನೀರು ಬಂತು ಬಂತು ಬಂತು, ಒಂದು ಸ್ವಲ್ಪ ತಾಳ್ಮೆ ಬೇಕು. ಒಂದು ಒಂದು ಸ್ವಲ್ಪ ಮಲೆನಾಡಲ್ಲದೆ ಒಂದು ಬರದ್ನಾಡಲ್ಲಿ ಹೋದಾಗ ನೀವು ಒಂದು ಮುನ್ನೂರು ಮುನ್ನೂರ ಐವತ್ತು ಅಡಿಗೆ ನಿಲ್ಲಿಸ್ಬಿಟ್ರೆ ನೀವು ಅಯ್ಯೋ ನೀರು ಬಂದಿಲ್ಲ ಅಂತ, ಅಲ್ಲಿ ಇನ್ನೊಂದು ಹತ್ತಡಿ ಹೊಡೆದ್ರೆ ಇಪ್ಪತ್ತಡಿ ಹೊಡೆದ್ರೆ ಅಲ್ಲಿರುತ್ತೆ ಕೆಳಗಡೆಗೆ. ಅದೇ ಥರ ಇಲ್ಲಿ ಸಿನಿಮಾನ ಹೇಗೆ ಅಂತಂದರೆ ನಿಮಗೆ ಒಂದು ವಾರನೋ ಒಂದು ಎರಡು ವಾರಕ್ಕಾದರೆ ಖಂಡಿತವಾಗೂ ಜನ ಬರೋಂಥ ಪರಿಸ್ಥಿತಿಲಿ ಇರ್ತಾರೆ ಕೆಲವು ಸಿನಿಮಾಗೆ. ಅಲ್ಲಿಂದ ಕಚ್ಕೊಳ್ತಲ್ಲ ಆದರೆ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಅಲ್ಲಿ ತನಕ ನಿಲ್ಸೋಂಥ ತಾಳ್ಮೆ ಇವ್ರು ಯಾರಿಗೂ ಇಲ್ಲ. ಎಲ್ಲ ಸ್ಟಾರ್ ಸಿನಿಮಾಗಳ ಥರನೇ ಒಂದೇ ದಿವಸ ಡಿಸೈಡ್ ಆಗಿ ಹೋಗ್ಬಿಡ್ಬೇಕು.
ಹ್ಮ್ ಅಂದ್ರೆ ಇದಕ್ಕೆ ಪರಿಹಾರ ಏನು? ಈಗ ಈ ತರದ ಪರಿಸ್ಥಿತಿಯಲ್ಲಿ ಆ, ಕೆಲವೊಂದಷ್ಟು ಸಿನಿಮಾ ಪ್ರೇಮಿಗಳನ್ನ ನಾವು ದೂರೋದಕ್ಕಾಗಲ್ಲ, ಅದೇ ತರ ಚಿತ್ರಮಂದಿರದ ಮಾಲೀಕರನ್ನು ಕೂಡ ದೂರೋದಕ್ಕಾಗೋದಿಲ್ಲ.
ಹೌದು ಹೌದು, ದೂರಕ್ಕಾಗಲ್ಲ, ಜನನ್ನು ದೂರಕ್ಕಾಗಲ್ಲ ರೀ.
ಅವ್ರದ್ದು ಅವ್ರ ಕಮಿಟ್ಮೆಂಟ್ ಇರುತ್ತೆ ಅವ್ರದ್ದು.
ಹೇಗೆ ಅಂತ ಹೇಳ್ತೀನಿ ಕೇಳಿ, ಜನಕ್ಕೂ ಒಂದು ಟೈಮ್ ಬೇಕಲ್ವಾ?
ಹೌದು
ಈಗ ಅವನಿಗೇನು ಇಪ್ಪತ್ನಾಲ್ಕು ಗಂಟೆ ಸಿನಿಮಾ ನೋಡೋದೇ ಬೇಸರ ಏನೋ ಅವನಿಗೆ, ಬೇರೆ ಏನೋ ಅವ್ನ ಕೆಲಸ ಇಲ್ವಾ? ಅವನಿಗೆ ಎಲ್ಲ ಕೆಲಸಗಳು, ಅವನ ವೈಯಕ್ತಿಕ ಎಲ್ಲ ವಿಚಾರಗಳು ಮುಗಿದ ನಂತರ ಅವನ ಖಾಲಿ ಟೈಮಲ್ಲಿ ಎರಡೂವರೆ ಗಂಟೆ ಬಂದು ಒಂದು ಸಿನಿಮಾ ನೋಡ್ತಾನೆ ಅಂತಂದರೆ ಅದಕ್ಕೆ ನಾವು ಖುಷಿ ಪಡೋವಂಥ ವಿಚಾರನೇ. ಅದಕ್ಕೆ ಅವನಿಗೆ ಒಂದು ಟೈಮ್ ಕೊಡಬೇಕಲ್ಲ ನೀವು. ಅವನಿಗೆ ಇಪ್ಪತ್ನಾಲ್ಕು ಗಂಟೆ ಸಿನಿಮಾ ನೋಡೋದೇ ಕೆಲಸ ಆದರೆ ಹೌದಪ್ಪ, ಅವನಿಗೆ ಬೇರೆ ಬೇರೆ ನೂರಾರು ಕೆಲಸದ ಮಧ್ಯದಲ್ಲಿ ಇದಕ್ಕೊಂದು ಬರ್ತಾನೆ ಅವನು. ಹಂಗಿದ್ದಾಗ ನಾವು ಅವ್ರನ್ನ ಯಾವ ಕಾರಣಕ್ಕೂ ನೀವು ದೂರಕ್ಕಾಗಲ್ಲ, ಜನನ ದೂರೋದಕ್ಕೆ ಆಗಲ್ಲ. ನಾನೀಗ ಜನನ ದೂರ್ತಿದ್ದೆ, ಬಟ್ ಆದರೆ ಅವರಿಗೂ ಕೂಡ ಹೇಗೆ ಅಂತಂದರೆ, ಈಗ ನಿಮಗೆ ಹೇಗೆ ಹೇಳ್ಬೇಕು, ಈಗ ಒಂದು ನಾವು ಯಾವತ್ತೂ ಯೋಚನೆ ಮಾಡಿ, ಒಂದು ಕಂಪ್ನಿ ಅಥವಾ ಯಾವುದೋ ಒಂದು ಪ್ರಾಡಕ್ಟು ಅಥವಾ ಒಂದು ತಿನ್ನೋ ವಸ್ತು, ಅದಕ್ಕೆ ದೊಡ್ಡ ಸ್ಟಾರ್ನ ಇಟ್ಕೊಂಡು ಇನ್ನೊಂದು ವ್ಯಾಲ್ಯೂ ಇಟ್ಕೊಂಡೇ ಪಬ್ಲಿಸಿಟಿ ಮಾಡ್ತಾರೆ. ಯಾಕೆ ಅಂತಂದರೆ, ಈಗ ಒಂದು ಯಾವುದೇ ಒಂದು ವಸ್ತು ಆದರೆ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಇರೋನು, ಹೆಸರಿರೋನು, ಅದು ಚೆನ್ನಾಗಿರಲಿ ಇಲ್ಲದೇ ಇರಲಿ, ಅದನ್ನು ಪ್ರಮೋಟ್ ಮಾಡ್ತಾನೆ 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 ಅಂದರೆ ಅದನ್ನೊಂದು ಸರಿ ನೋಡೋಣ ಅನ್ನೋ ಥರ ಜನಕ್ಕಿರುತ್ತೆ. ಒಂದು ಒಳ್ಳೆ ವಸ್ತು, ಒಂದು ಒಳ್ಳೆ ಐಟಮು, ಅದಕ್ಕೆ ಯಾರೂ ಪ್ರಮೋಟ್ರ್ ಇಲ್ಲ, ತುಂಬ ಒಳ್ಳೆಯದು ಅಂತಂದರು ಅದು ರೀಚ್ ಆಗಿಲ್ಲ, ಜನಕ್ಕೆ ಗೊತ್ತಾಗಿಲ್ಲ ಅಂತಂದರೆ ಭಾರಿ ಕಷ್ಟ.
ಹೌದು,
ಇಲ್ಲಿ ಪ್ರಮೋಷನ್ ಅನ್ನೋದೇ ದೊಡ್ಡ ಸ್ಟ್ರಾಟಜಿ ಇಲ್ಲಿ. ಸಿನಿಮಾ ನೀವು ಒಳ್ಳೇದು ಮಾಡೋದು ಅಲ್ವೇ ಅಲ್ಲ. ನೀವು ಸಿನಿಮಾನ ಒಳ್ಳೇದು ಮಾಡೋದಕ್ಕಿಂತ ನಿಮಗೆ ಹೆಂಗೆ ಜನನ ಕಣ್ಣು ಕಟ್ಟಿ ಅದಕ್ಕೊಂದು ಕಣ್ಣು ಕಟ್ಟೋದು ಅಂದ್ರೆ ಗೊತ್ತಾಯ್ತಲ್ಲ ನಿಮಗೆ, ಆ ಥರದಲ್ಲಿ ನಿಮ್ಗೊಂದು ಮಾಯೆ ಮಾಡಿ ಕರ್ಕೊಂಬರೋ ಅಂತ ಒಂದು ಶಕ್ತಿ ಬೇಕು.
ಗೊತ್ತಾಯ್ತು.
ಎಷ್ಟೋ ಸಿನಿಮಾಗಳು ಹಾಗೇ ಆಗಿರೋದು, ಎಷ್ಟೋ ಕೆಟ್ಟ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಿದೆ, ಎಷ್ಟೋ ಒಳ್ಳೆ ಸಿನಿಮಾಗಳು ಅಟ್ರ್ ಫ್ಲಾಪ್ ಆಗಿದೆ.